ಮನೇಲೆ ಕೂತ್ಕೊಂಡು ಫ್ರೀಯಾಗಿ ಹೇಗೆ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು ಅಂತ ಯೋಚನೆ ಮಾಡೋರಿಗೆ ಈ ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಈ ಸಂಜೀವಿನಿ ಆಪ್, ಈ ಆಪ್ ಅನ್ನ Ministry of Health and Family Welfare launch ಮಾಡಿದೆ. ಈ ಒಂದು ಆಪ್ ನಲ್ಲಿ ಕೇವಲ ನಿಮ್ಮ ಮೊಬೈಲ್ ನಂಬರ್ ಇಂದ ರಿಜಿಸ್ಟರ್ ಮಾಡ್ಕೊಂಡ್ರೆ ಒ ಟಿ ಪಿ ಅಲ್ಲಿ ನೀವು ಲಾಗಿನ್ ಮಾಡಬೇಕಾಗತ್ತೆ. ಸೊ ಲಾಗಿನ್ ಮಾಡಿದ ನಂತರ ನೀವು ಫ್ರೀಯಾಗಿ ವಿಡಿಯೋ ಕನ್ಸಲ್ಟೇಷನ್ ಅಲ್ಲಿ ಡಾಕ್ಟರ್ ಅನ್ನ ಮೀಟ್ ಮಾಡಬಹುದು, ನಿಮ್ಮ ಆರೋಗ್ಯ ಸಮಸ್ಯೆಗಳನ್ನ ಹಂಚ್ಕೊಳ್ಬಹುದು. ಇಲ್ಲಿ ನಿಮ್ಮ ಮೆಡಿಕಲ್ ರೆಕಾರ್ಡ್ಸ್ ಅನ್ನ ಅಪ್ಡೇಟ್ ಮಾಡೋಕ್ ಕೂಡ ಅವಕಾಶವನ್ನ ಕೊಟ್ಟಿದ್ದಾರೆ. ಅದೇ ರೀತಿ ಕನ್ಸಲ್ಟೇಷನ್ ಆದ ನಂತರ ನಿಮಗೇನ್ ಪ್ರಿಸ್ಕ್ರಿಪ್ಷನ್ ಕೊಡ್ತಾರೆ ಅದು ಒ ಟಿ ಪಿ ಮೂಲಕ ನಿಮ್ಮ ಮೊಬೈಲ್ಗೆ ಬರುತ್ತೆ. ನೀವು ಅದನ್ನ ಡೌನ್ಲೋಡ್ ಮಾಡಿ ಪ್ರಿಸ್ಕ್ರಿಪ್ಷನ್ ಕೂಡ ತಗೋಬಹುದು. ಸೊ ನೆಕ್ಸ್ಟ್ ಟೈಮ್ ಆರೋಗ್ಯ ಸರಿ ಇಲ್ದಾಗ ರಜೆ ಇಲ್ಲ, ಕ್ಯೂ ಅಲ್ಲಿ ನಿಲ್ಬೇಕು, ಡಾಕ್ಟರ್ನ ಮೀಟ್ ಮಾಡೋಕ್ಕಾಗಲ್ಲ ಅಂತ ಎಕ್ಸ್ಕ್ಯೂಸಸ್ ತಗೊಳ್ಳೋ ಬದಲು ಈ ಸಂಜೀವಿನಿ ಆಪ್ ನ ಡೌನ್ಲೋಡ್ ಮಾಡಿ ನಿಮ್ಮ ಆರೋಗ್ಯವನ್ನ ಸುಸ್ಥಿತಿಯಾಗಿ ಇಟ್ಕೊಳ್ಳಿ. ಈ ಒಂದು ಆಪ್ ನ ಲಿಂಕ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೀನಿ. ಸೊ ನೀವು ಕೂಡ ಇನ್ಸ್ಟಾಲ್ ಮಾಡಿ. ಏನಾದ್ರೂ ಡೌಟ್ಸ್ ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿ, ನಾನು ಆ ಡೌಟ್ಸ್ ನ ಕ್ಲಿಯರ್ ಮಾಡ್ತೀನಿ. ಧನ್ಯವಾದ.